ಹೊರಗೆ ಬರಬೇಕು, ಈ ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರೋ ಅಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ.
ನಮಸ್ತೆ. ಸೊ ಇವತ್ತು ನಾವು ಇನ್ನೊಂದು ಚಾಪ್ಟರ್ನ ಓದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಪುಸ್ತಕದ ಹೆಸರು
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್.
ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಓಕೆ, ಸೊ ಏನು ಇವತ್ತು ಮಾತಾಡೋಕ್ಕೆ ಹೋಗ್ತಾ ಇರೋ ಟಾಪಿಕ್ ಅಂದರೆ ಬುಕ್ ಹೆಸರೇ ಚಾಪ್ಟರ್ ಮಕ್ಕಳ ಹತ್ರ ಮಾತಾಡಿ ಪ್ಲೀಸ್. ಓಕೆ, ಹೇಗೆ ಅಂತ ನೋಡೋಣ. ನಾನು ಆದಷ್ಟು ಇದನ್ನು ಸ್ವಲ್ಪ ಚಿಕ್ಕದಾಗಿ ಮಾಡಿ ಹೇಳೋಕ್ಕೆ ಪ್ರಯತ್ನ ಮಾಡ್ತೇನೆ. ಈ ವಿಚಾರವನ್ನು ಹಲವಾರು ಕಡೆ ಮತ್ತೆ ಮತ್ತೆ ಪ್ರತಿ ಏನು ಪ್ರತಿಪಾದಿಸ್ತಾ ಇದ್ದೀನಿ, ಪ್ರಸ್ತಾಪಿಸ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಇದರ ಪ್ರಾಮುಖ್ಯತೆ ಅಷ್ಟಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಮಕ್ಕಳು ನಮ್ಮ ಬಳಿ ಇದ್ದಾಗ ಒಂದೋ ನಾವು ಅವರ ಬಳಿ ಮಾತಾಡುವುದು, ಇಲ್ಲವೇ ಅವರು ಹೇಳುವುದನ್ನು ಕೇಳಿಸಿಕೊಳ್ಳುವುದು ಅತಿ ಮುಖ್ಯವಾಗುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ಮಕ್ಕಳ ಹತ್ರ ಮಾತಾಡೋಕ್ಕೆ ಏನಿದೆ ಅಂತ ಉದಾಸೀನ ಮಾಡುವುದು, ಇಲ್ಲವೇ ಅವರು ನಮ್ಮ ಬಳಿ ಮಾತಾಡಲು ಬಂದಾಗ ಸಮಯದ ಅಭಾವದ ಕಾರಣ ಅಸಹನೆ ತೋರಿಸೋದು ಮಾಡಿಬಿಟ್ಟಿರ್ತೀವಿ. ಮೇಲಿಂದ ಮೇಲೆ ತನ್ನ ಪೋಷಕರು ತಾನು ಮಾತಾಡುವುದನ್ನು ಕೇಳಿಸಿಕೊಳ್ಳುತ್ತಿಲ್ಲ ಅಂತ ಅರಿತಾಗ ಮಗು ನಿಧಾನವಾಗಿ ಅವರ ಬಳಿ ಮಾತಾಡೋದನ್ನೇ ಕಡಿಮೆ ಮಾಡುತ್ತೆ. ಅದಕ್ಕೆ ಫ್ರೆಂಡ್ಸ್ಗಳನ್ನ ಹುಡ್ಕೊಂಡು ಹೋಗುತ್ತೆ. ಇವೆಲ್ಲ ತನ್ನಷ್ಟು ತನ್ ಏನು ತನ್ನಷ್ಟಕ್ಕೆ ಅಥವಾ ತನ್ನ ಕಲ್ಪನಾ ಲೋಕದ ಗೆಳೆಯರೊಂದಿಗೆ ಮಾತಾಡೋಕೆ ಪ್ರಾರಂಭಿಸಬಹುದು. ಹಾಗೆ ಮಂಕಾಗಿರುವ ಮಗುವನ್ನು ಮುಂದೊಂದು ದಿನ ಯಾಕೆ ನನ್ನ ಬಳಿ ಶಾಲೆಯಲ್ಲಿ ಶಾಲೆಯ ಎಲ್ಲ ವಿಷಯ ಹೇಳುವುದಿಲ್ಲ ಎಂದು ದೂರುವಂತಾಗುವುದು ಪೋಷಕರಿಗೆ ತಪ್ಪುವುದಿಲ್ಲ ತಪ್ಪುವುದಿಲ್ಲ. ಒಂದಿನ ಯಾಕೆ ನನ್ನ ಹತ್ರ ಹೇಳ್ತಾ ಇಲ್ಲ ಅಂತಲೂ ನೀವೇ ಮತ್ತೆ ಪ್ರೆಷರ್ ಆಗ್ತೀರ. ಕೆಲವರಂತೂ ತುಂಬ ವಿಚಿತ್ರವೆಂಬಂತೆ ಮಕ್ಕಳ ಬಳಿ ಏನೂ ಮಾತಾಡಬೇಕಂತಲೇ ತೋಚೋದಿಲ್ಲ. ಏನು ಮಾತಾಡಲಿ ಮಕ್ಕಳ ಹತ್ರ ಅಂತ ಕೇಳ್ತಾರೆ. ಇನ್ನು ಕೆಲವರು ಮಕ್ಕಳು ಮಾತಾಡಿದ್ರೆ ನನಗೆ ಕಿರಿಕಿರಿ ಆಗದ, ಸುಮ್ಮನೆ ತಲೆ ತಿನ್ಬೇಡ ಹೋಗು ಅಂತ ಹೇಳ್ತಾರೆ. ವಾಸ್ತವವೇನೆಂದರೆ ನಮಗೆ ಮಕ್ಕಳ ಬಳಿ ಮಾತಾಡಲು ವಿಷಯಗಳು ಬೇಕಿಲ್ಲ. ಫ್ಯಾಕ್ಟ್, ನಮಗೆ ಮಕ್ಕಳ ಹತ್ರ ಮಾತಾಡೋಕ್ಕೆ ವಿಷಯ ಬೇಕಿಲ್ಲ, ಮಾತಾಡೋಕ್ಕೆ ಸಾಕಷ್ಟು ವಿಷಯಗಳು ಮಕ್ಕಳ ಹತ್ರನೇ ಇದೆ ಅಂತ. ಇದಂತೂ ಖಂಡಿತ ಹೌದು. ಇಲ್ಲಿಂದ ಶುರು ಮಾಡಿದ್ರೆ ನನ್ನ ಮಗ ಪ್ರಶ್ನೆ ಕೇಳೋಕ್ಕೆ, ವಿಷಯ ಹೇಳೋಕ್ಕೆ ಊರಿಗೆ ಹೋಗಿ ಅವ್ನು ನಿದ್ದೆ ಮಾಡೋ ತನಕ ಮಾತಾಡ್ತಾನೆ. ಓಕೆ, ಅಷ್ಟು ವಿಷಯ ಇರುತ್ತೆ. ಅಮ್ಮ ಅದು ಯಾಕೆ ಹಂಗೆ, ಅಮ್ಮ ಅದು ಯಾಕೆ ಹಿಂಗೆ, ಅದು ಯಾಕೆ ಹಂಗಾಗತ್ತೆ, ಅದು ಯಾಕೆ ಹಿಂಗಾಗತ್ತೆ, ಆ ಗಾಡಿ ಯಾಕೆ ಆ ಕಲರ್ ಇದೆ, ಅದು ಯಾವ ಕಂಪ್ನಿ ಕಾರು, ಅದು ಅದು ಯಾವ್ದು ಸ್ಪೀಡ್ ಹೋಗುತ್ತೆ, ಆಮೇಲೆ ಯಾವುದಾದ್ರು ವೀಲ್ ಅದು ಯಾಕೆ ವೀಲ್ ಆ ಥರ ಇದೆ, ಆಮೇಲೆ ಏನು ಸೂರ್ಯ ನಮ್ಮ ಜೊತೆನೇ ಬರ್ತಾನ, ಇಲ್ಲೇ ಇರ್ತಾನ, ಯಾಕೆ ಅಲ್ಲಿ ಮಾತ್ರ ಬೆಟ್ಟ ಇದೆ, ಇಲ್ಲಿ ಯಾಕಿಲ್ಲ, ಯಾಕೆ ಮೇಲ್ಗಡೆ ವಿಂಡ್ ಫ್ಯಾನ್ ತಿರುಗ್ತಾ ಇದೆ, ಇಲ್ಲಿ ಯಾಕೆ ತಿರುಗ್ತಾ ಇಲ್ಲ, ಇಲ್ಲಿ ಯಾಕೆ ಇಟ್ಟಿಲ್ಲ, ಆಮೇಲೆ ಏನಕ್ಕೆ ಸಿಗ್ನಲ್ ಹಾಕ್ತಾರೆ, ಏನಕ್ಕೆ ಅಪ್ಪ ಪ್ರಶ್ನೆಗಳು ಕೇಳ್ತಾ ಇದ್ದರೆ ನಮ್ಗನ್ಸುತ್ತೆ ಓ ಏನು ಕೇಳ್ತಾನೆ ಅಂತ. ಬಟ್ ಖುಷಿ ಪಡಬೇಕು, ಮಕ್ಕಳು ಎಷ್ಟು ಕ್ಯೂರಿಯಾಸಿಟಿಯಿಂದ ಕಲಿಯೋಕ್ಕೆ ರೆಡಿ ಇದ್ದಾರೆ. ಪ್ರತಿಯೊಂದಕ್ಕೂ ತಮಾಷೆಗೇನೋ ಹೇಳ್ಬಿಟ್ಬಿಡೋದು, ಕಾಲು ಎಳ್ದ್ಬಿಟ್ಬಿಡೋದು, ಟಾಂಟ್ ಕೊಟ್ಬಿಡೋದು ಅಲ್ಲ. ಗೊತ್ತಿದ್ರೆ ಗೊತ್ತಿದೆ ಅಂತ ಹೇಳಬೇಕು, ಗೊತ್ತಿಲ್ಲ ಅಂದರೆ ಖಂಡಿತ ತಿಳ್ಕೊಂಡು ಹೇಳ್ತೀನಿ ಕಂದ ಅಂತ ಹೇಳಬೇಕು. Because ಆ ಮಗು ಅದನ್ನು ಪ್ರಾಕ್ಟೀಸ್ ಮಾಡುತ್ತೆ. ಅದು ಗೊತ್ತಿದ್ದರೆ ಹೇಳುತ್ತೆ, ಇಲ್ಲ ತಿಳ್ಕೊಳ್ತೀನಿ ಅಮ್ಮ ಅಂತ ಹೇಳುತ್ತೆ. ಸೊ ನೆಕ್ಸ್ಟ್ ತಿಳ್ಕೊಳ್ಳೋಕ್ಕೂ ಪ್ರಿಪೇರ್ ಆಗ್ತಾರೆ. ಸೊ ಹಾಗಾಗಿ ನಮಗೇನು ಮಾತಾಡಬೇಕಂತೇನಿಲ್ಲ, ಮಕ್ಕಳ ಹತ್ರ ಕೂತ್ರೆ ಸಾಕು, ಅವರೇ ಮಾತಾಡ್ತಾರೆ. ನಾವು ಕೇವಲ ಕೇಳಿಸ್ಕೋಬೇಕು ಅಷ್ಟೆ. ಅವರು ಕೇಳುವ ಪ್ರಶ್ನೆಗಳಿಗೆ ತಾಳ್ಮೆಯಿಂದ ಉತ್ತರಿಸಬೇಕು. ಒಂದು ವೇಳೆ ಉತ್ತರ ಗೊತ್ತಿರದಿದ್ದರೆ ಪ್ರಾಮಾಣಿಕವಾಗಿ ನನಗೆ ಗೊತ್ತಿಲ್ಲ ಅಂತ ಹೇಳಬೇಕು, ಅದನ್ನು ಒಪ್ಕೊಳ್ಳೋ ಗುಣ ಇರಬೇಕು. ಇವೆರಡೂ ಕೂಡ ಮಾಡದೆ ಅಧಿಕ ಪ್ರಸಂಗಿ ಏನೇನೋ ಪ್ರಶ್ನೆಗಳನ್ನು ಕೇಳುತ್ತೆ ಅಂತ ಮೂದಲಿಸಿ ಮಗುವಿನ ಪ್ರಶ್ನೆಯನ್ನು ನೀವೇನಾದರೂ ಪ್ರಶ್ನಿಸುವ ಗುಣವನ್ನು ನೀವೇನಾದರೂ ಸ್ಟಾಪ್ ಮಾಡಿಬಿಟ್ರೆ ಮಗುವಿನ ಬೆಳವಣಿಗೆನೇ ಸ್ಟಾಪ್ ಮಾಡ್ದಂಗೆ, ಕ್ರಿಯೇಟಿವಿಟಿನ ಸ್ಟಾಪ್ ಮಾಡ್ದಂಗೆ. ಕೆಲವರು ಎಷ್ಟು ಅಂತ ಸಣ್ಣ ಮಕ್ಕಳೊಡನೆ ಮಾತಾಡೋಕ್ಕೆ ಸಾಧ್ಯ, ಯಾವ ವಿಷಯಗಳನ್ನು ಮಾತಾಡೋಕ್ಕೆ ಸಾಧ್ಯ, ಅವರಿಗೆ ಅರ್ಥವಾಗದಿದ್ದರೆ ಏನು ಪ್ರಯೋಜನ ಅಂತ ಕೇಳಬಹುದು. ಒಂದು ಅನುಭವ ಹೇಳ್ತೀನಿ ಕೇಳಿ. ನಾಡಿನ ಖ್ಯಾತ ಲೇಖಕಿ, ತರಂಗ ವಾರಪತ್ರಿಕೆಯ ವ್ಯವಸ್ಥಾಪಕ ಸಂಪಾದಕಿಯಾದ ಡಾಕ್ಟರ್ ಸಂಧ್ಯಾ ಪೈ ಅವರು ಹೇಳಿದ ಘಟನೆ ಇದು. ಅದೇನೆಂದರೆ, ಅವರ ತಂಗಿಯ ಮಗಳು ಗರ್ಭಿಣಿಯಾಗಿದ್ದರಂತೆ. ಕೆಲವು ದೈಹಿಕ ತೊಂದರೆಗಳಿಂದ ಅನಿವಾರ್ಯವಾಗಿ ವೈದ್ಯರ ಸಲಹೆಯಂತೆ ಸಂಪೂರ್ಣ ವಿಶ್ರಾಂತಿ ತಗೋಬೇಕು ಅಂತ ಹೇಳಿ ಡಾಕ್ಟರ್ ಸಂಧ್ಯಾ ಪೈ ಅವರ ತಂಗಿ ಮಗಳಿಗೆ ಡಾಕ್ಟರ್ ಸಜೆಸ್ಟ್ ಮಾಡಿದ್ರಂತೆ. ಆಗ ಗರ್ಭಿಣಿಗೆ ಏಳು ತಿಂಗಳು. ಪರಿಸ್ಥಿತಿ ಹಾಗೆ ಮುಂದುವರೆದರೆ ಸೆವೆಂತ್ ಮಂತ್ಗೆನೆ ಡೆಲಿವರಿ ಆಗತ್ತೆ ಅಂತ ಡಾಕ್ಟರ್ ಹೇಳಿದ್ರಂತೆ. ಆ ಸಂದರ್ಭದಲ್ಲಿ ಆಕೆ ಜೊತೆಯಾಗಿರಲು ಅವರು ವಿದೇಶಕ್ಕೆ ಹೋಗ್ತಾರಂತೆ. ಇವ್ರ ತಂಗಿ ಮಗಳು ಬೇರೆ ಕಂಟ್ರಿಯಲ್ಲಿ ಇರ್ತಾರಂತೆ. ಹಾಗಾಗಿ ಡಾಕ್ಟರ್ ಸಂಧ್ಯಾ ಪೈ ಅವರು ನಾನು ನನ್ನ ತಂಗಿ ಮಗಳನ್ನ ನೋಡ್ಕೋಬೇಕು ಅಂದ್ಬಿಟ್ಟು ಅವರು ಕೂಡ ಆ ಕಂಟ್ರಿಗೆ ಹೋಗ್ತಾರಂತೆ. ಅಲ್ಲಿ ಇದ್ದಷ್ಟು ದಿನ ಸ್ವಲ್ಪ ಹೊತ್ತು ಹೊಟ್ಟೆಯಲ್ಲಿರುವ ಮಗುವಿನೊಂದಿಗೆ ಸಂಭಾಷಣೆ ಮಾಡ್ತಾ ಇದ್ರಂತೆ. ಯಾಕೋ ಮರಿ ನಿನ್ಗೆ ಅವಸರ, ಯಾಕೆ ಹೊರಗೆ ಬರೋಕೆ ಅಷ್ಟೊಂದು ಅರ್ಜೆಂಟು ನಿನಗೆ, ಇನ್ನೂ ಸ್ವಲ್ಪ ಎರಡು ತಿಂಗಳು ಒಳಗಡೆ ಆರಾಮಾಗಿರು, ಒಳಗೆ ಹಾಯಾಗಿರು, ಹೊರಗೆ ಇಷ್ಟೊಂದು ಅರ್ಜೆಂಟ್ ಯಾಕೆ, ಬಿಸಿಲಿದೆ ಇವಾಗ, ಸ್ವಲ್ಪ ಧೂಳು ಗಲಾಟೆಗಳಿದೆ, ಸ್ವಲ್ಪ ಎರಡು ತಿಂಗಳು ಅಲ್ಲೇ ಇರು, ಮತ್ತೆ ಇದನ್ನೆಲ್ಲ ನೀನು ಫೇಸ್ ಮಾಡಲೇಬೇಕು, ಇನ್ನೆರಡು ಇನ್ನೆರಡು ತಿಂಗಳು ಅಷ್ಟೇ ಒಳಗಡೆ ಇದ್ದರೆ ನೀನೆಷ್ಟು ಆರೋಗ್ಯವಾಗಿರ್ತೀಯ ಗೊತ್ತಾ ಅಂತ ಆ ಮಗು ಜೊತೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ, ಗರ್ಭದಲ್ಲಿರೋ ಮಗುವಿನ ಜೊತೆ. ಪ್ರತಿನಿತ್ಯ ಕತೆಗಳನ್ನು ಹಾಡುಗಳನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಶ್ಚರ್ಯ ಏನಂದರೆ, ತುಂಬ ಕಾಂಪ್ಲಿಕೇಟೆಡ್ ಇದೆ ಡೆಲಿವರಿ ಅಂತ ಹೇಳಿದಂಥ ಒಂದು ಡಾಕ್ಟರ್ ಹೇಳಿದ್ರಂತೆ, ಅವರ ಆರೋಗ್ಯ ತುಂಬ ಸುಧಾರಿಸಿದೆ, ನಾರ್ಮಲ್ ಆಗಿದ್ದಾರೆ ಹೆಲ್ತಲ್ಲಿ ಅಂತ. ಹಾಗೆ ಒಂಬತ್ತು ತಿಂಗಳು ನವಮಾಸ ಕಂಪ್ಲೀಟ್ ಆದ ಮೇಲೇ ಮಗು ಹುಟ್ಟುತ್ತಂತೆ. ಹಾಗೆ ಹೆಲ್ದಿ ಆಗಿತ್ತಂತೆ ಮಗು. ಹಾಗೆಯೇ ಗರ್ಭದಲ್ಲಿದ್ದಾಗ ಕೇಳಿದ ಹಾಡುಗಳು ಮತ್ತೊಮ್ಮೆ ಕೇಳಿಸಿಕೊಂಡಾಗ ವಿಶೇಷ ಸ್ಪಂದನೆ ಕೊಡ್ತಾ ಇತ್ತಂತೆ. ಹಾಗೆ ಡಾಕ್ಟರ್ ಪೈ ಅವರ ವಾಯ್ಸ್ ಕೇಳುತ್ತಿದ್ದಂಗೆ ಅದು ಕಣ್ ಕಣ್ಣು ಆ ಕಡೆ ಈ ಕಡೆ ಮಾಡ್ತಾ ಇತ್ತಂತೆ, ಈ ವಾಯ್ಸ್ನ ನಾನೆಲ್ಲೋ ಕೇಳಿದ್ದೀನಿ ಅಂತ ರೆಕಗ್ನೈಸ್ ಮಾಡ್ತಿತ್ತಂತೆ. ಹಾಗಿದ್ದ ಮೇಲೆ ಇಷ್ಟು ಚಿಕ್ಕ ಮಗುಗೆ ನನ್ನ ಭಾಷೆ ಅರ್ಥ ಆಗುತ್ತೆ ಅಂದರೆ, ಈ ಇನ್ನು ಫಸ್ಟ್ ಸ್ಟ್ಯಾಂಡರ್ಡ್ ಅಥವಾ L K G, U K G, pre nursery ಮಕ್ಳುಗಳಿಗೆ ಆ ಮಕ್ಳಿಗೆ ಏನು ಅರ್ಥ ಆಗುತ್ತೆ ಅಂತೀವಿ ಅಲ್ಲ, ಮಕ್ಳಿಗೆ ಅರ್ಥ ಆಗೋ ಥರ ನಮಗೆ ಅರ್ಥ ಆಗಲ್ಲ, ಇದು ಸತ್ಯ. ಓಕೆ, ಎಷ್ಟು ವಿಚಾರಗಳು ನಾನು ನಾನು ನನಗೆ ಮಗು ಆದಮೇಲೆ ನಾನು ತುಂಬ ಕಲ್ತಿದ್ದೀನಿ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಟ್ವೆಂಟಿ ಟ್ವೆಂಟಿ ನನ್ನ ಲೈಫಲ್ಲಿ ತುಂಬ ಲರ್ನಿಂಗ್ ಕೊಟ್ಟಂಥ ಒಂದು ಇಯರ್ ಅದು ಅಂತ. Because ನನ್ನ ಮಗು ನನ್ನ ಹೊಟ್ಟೆಗೆ ಬಂದಾಗ ನಾನು ಕಲ್ತಿದ್ದ ರೀತಿ, ನಾನು ಇದ್ದಿದ್ದು ಎಲ್ಲವೂ ನನಗೆ ಅವರೇ ಕಲಿಸಿದ್ದು, ನನ್ನ ಹೊಟ್ಟೆಲಿ ಬಂದಂಥ ಮಗು ಕಲಿಸಿದ್ದು. ಆ್ಯಂಡ್ ಮಗು ಹುಟ್ಟಿದ ಮೇಲೆ ತುಂಬ ಕಲ್ತಿದ್ದೀನಿ ಅವರಿಂದ. ಹೇಗೆ ಅಂದರೆ, ಲೈಕ್ ಎಷ್ಟೋ ಸಲ ಈಗ ನಾನು ಬೆಳಗ್ಗೆ ಕ್ಲಾಸ್ ಮಾಡಬೇಕು, ಅಮ್ಮ ನನಗೂ ಐದು ಗಂಟೆಗೆ ಎಬ್ಬಿಸು, ನಾನು ಯೋಗ ಮಾಡಬೇಕು ಅಂತ ಹೇಳ್ತಾನೆ ನನ್ನ ಮಗ. ನಾನು ಕಂದ ನಿನಗೆ ಸಿ ಫೈವ್ ಇಯರ್ಸ್ ಕಂಪ್ಲೀಟ್ ಆಗಲಿ, ಸಿಕ್ಸ್ ಇಯರ್ಸಿಂದ ನಾನು ನಿನಗೆ ಎಬ್ಬಿಸ್ತೀನಿ, ಅಲ್ಲಿವರೆಗೂ ನೀನು ಮಲ್ಗು, ಸಿಕ್ಸ್ ಇಯರ್ಸ್ ತನಕ ಪೂರ್ತಿ ಆರಾಮಾಗಿ ಮಲ್ಕೋ, ಆಮೇಲೆ ನಾನು ಏಳಿಸ್ತೀನಿ ಅಂತ ಹೇಳದ್ ಹೇಳ್ತೀನಿ. ಇಲ್ಲ ಪರವಾಗಿಲ್ಲ ನನಗೆ ಈಗಲೇ ಎಬ್ಸು ಅಂತ ಹೇಳ್ತಾನೆ. ಹ್ಞೂ ಸರಿ ಆಯಿತು ಅಂತ ಹೇಳಿರ್ತೀನಿ. ಆಮೇಲೆ ನಾನು ಏನು ಮಾಡಿದೆ, ಒಂದಿನ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೊರಗಡೆ ಬಂದು ಮಾಡ್ತಾಯಿದ್ದೆ ಕ್ಲಾಸ್ ಬೆಳಗ್ಗೆ ತೊಗೋಬೇಕಾದ್ರೆ. ಅಮ್ಮ ನೀವು ಕ್ಲಾಸ್ ಎಲ್ಲಿ ತೊಗೊಳ್ತೀರಾ ಅಂತ ಕೇಳ್ದ ಸುಮ್ಮನೆ ಮಾತಾಡ್ತಾ. ಆಚೆ ಕಡೆ ತೊಗೊಳ್ತೀನಿ ಅಂತ ಅಂದೆ, ಬೇರೆ ರೂಮಲ್ಲಿ ತೊಗೋತೀನಿ ಅಂತ. ಯಾಕೆ ಇಲ್ಲೇ ತೊಗೊಳ್ಳಲ್ಲ, ಸೌಂಡ್ ಬರುತ್ತಲ್ಲ ಕಂದ ನಿನಗೆ ನಾನು ಮಾತಾಡೋದು, ನೀನು ಎದ್ದು ಬಿಡ್ತೀಯಾ ಅಂತ. ಅದಕ್ಕೆ ಅವ್ನು ಏನು ಹೇಳ್ದ ಅಂದರೆ, ನೀವು ಅಲ್ಲೇ ಮಾಡಿ, ನಾನು ಕ್ಲಾಸ್ ಕೇಳಿಸ್ಕೊತೀನಿ ಮಲ್ಕೊಂಡು ಮಲ್ಕೊಂಡು ಕೇಳಿಸ್ಕೊಂಡ್ರೆ ಎಲ್ಲನೂ ಹೋಗುತ್ತಲ್ವಾ ತಲೆಗೆ, ನಾನು ಅಲ್ಲೇ ಕೇಳಿಸ್ಕೊತೀನಿ, ನೀವು ಅಲ್ಲಿ ಮಾತಾಡಿದ್ರೆ ತಾನೇ ನನಗದೆಲ್ಲ ಅರ್ಥ ಆಗೋದು ಅಂತ ಹೇಳ್ದ. ಸಡನ್ನಾಗಿ ನಿಂಗೆ ಡಿಸ್ಟರ್ಬ್ ಆಗಲ್ವಾ ಅಂದರೆ, ಇಲ್ಲ ನಾನು ಕೇಳಿಸ್ಕೊಳ್ತಾ ಇರ್ತೀನಿ ಅಂದ. ಸೊ ಓಕೆ ಅಂದ್ಬಿಟ್ಟು ನೆಕ್ಸ್ಟ್ ಡೇಯಿಂದ ಕ್ಲಾಸ್ ಮಾಡೋಕ್ಕೆ ಶುರು ಮಾಡಿದೆ. ಅವನಿರೋ ಜಾಗದಲ್ಲಿ ಅವ್ನು ಅವ್ನು ಮಲಗಿರ್ತಾನೆ, ನಾನು ಕ್ಲಾಸ್ ಮಾಡ್ತಾ ಇರ್ತೀನಿ ಈ ಕಡೆ ಕೂತ್ಕೊಂಡು. ಸೊ ನನಗೆ ಗೊತ್ತಾಯಿತು ಅವ್ನು ಸ್ಪಂದಿಸ್ತಾ ಇದ್ದಾನೆ ಅಂತ. ಎಷ್ಟೋ ವಿಚಾರಗಳು ನಾನು ಅವನಿಗೆ ಹೇಳ್ದೇನೆ ಅವ್ನು ಬಿಹೇವ್ ಮಾಡೋ ರೀತಿ ನೋಡಿದಾಗ ಇದು ಎಲ್ಲಿ ತಿಳ್ಕೊಂಡ, ಇದೆಲ್ಲಿ ಕಲ್ತ್ಕೊಂಡ ಅಂತ ನೋಡ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾನೆ ಅಂದರೆ, ಯಾರಾದರೂ ಏನಾದರೂ ಅಂದಾಗ, ಫಾರ್ ಎಕ್ಸಾಂಪಲ್ ನಮ್ಮಮ್ಮ ಏನಾದರೂ ಅಂದರೆ ಅಥವಾ ಯಾರಾದರೂ ಏನಾದರೂ ಅಂದಾಗ ಹೆಂಗೆ ಅಂತಾನೆ ಅಂದರೆ, ಬಿಡಮ್ಮ ಅವ್ರಿಗೆ ಅರ್ಥ ಆಗಿಲ್ಲ, ಸ್ವಲ್ಪ ನಿಧಾನ ಕೇಳಿ, ಹಿಂಗೆಲ್ಲ ಹೇಳ್ತಾನೆ. ಸೊ ಇದೆಲ್ಲ ಎಲ್ಲಿ ಎಲ್ಲಿ ಬರ್ತಿದೆ ವಾಯ್ಸ್, ಈ ಥರದ್ದೆಲ್ಲ ಎಲ್ಲಿ ಬರ್ತಿದೆ ಅಂದಾಗ ಅಫ್ಕೋರ್ಸ್ ಕೇಳಿಸ್ಕೊಳ್ತಾ ಇರುತ್ತೆ ಮಕ್ಕಳುಗಳು ಅಲ್ವಾ. ಸೊ ಅಷ್ಟು ಚಿಕ್ಕ ಮಕ್ಳಿಗೆ ಏನು ಅರ್ಥ ಆಗುತ್ತೆ ಅಂತೀವಿ ನಾವು, ಎಲ್ಲವೂ ಅರ್ಥ ಆಗುತ್ತೆ. ನಮ್ಮ ಮನೇಲಿ ನಮ್ಮ ನಾಯಿ ಡೆತ್ ಟೈಮಲ್ಲೂ ಕೂಡ ಅವ್ನು ಭಾಳ ಚೆನ್ನಾಗಿ ಫೀಲ್ ಮಾಡ್ದ. ಅವಳು ಪ್ರಾಣ ಹೋಗ್ಬೇಕಾದ್ರೆ ನಾನು ನನ್ನ ಹಸ್ಬೆಂಡು ಅವಳ ಮೇಲೆ ಲಕ್ಕಿ ನಾಯಿ, ಸೊ ನಂಗೆ ನಾಯಿ ಅಂತ ಹೇಳೋಕ್ಕೆ ಇಷ್ಟ ಇಲ್ಲ, ಸೊ ಕೈ ಇಟ್ಕೊಂಡು ಅವಳ ಪ್ರಾಣ ಹೋಗ್ತಾಯಿತ್ತು, ಬಾಯಿಂದ ಹಿಂಗೆ ಪ್ರಾಣ ಹೋಯಿತು. ಇಮಿಡಿಯೇಟ್ ನಾನು ಅಂತ ಹೇಳಿ ಒಂದು ಟೆನ್ ಮಿನಿಟ್ಸ್ ನಾನು ಅತ್ತೆ. ಸೊ ಅಳ್ ಅಂದರೆ ಕೈ ಹಿಂಗೆ ಇಟ್ಕೊಂಡು ಅವಳದೆಲ್ಲ ಅವಳಿಗೆ ಏನೇನು ಕ್ಷಮೆ ಕೇಳ್ಬೇಕು ಮಾಡ್ತಾಯಿದ್ದೆ. ನನ್ನ ಮಗ ನೀವು ಯಾಕೆ ಅಳ್ತಾ ಇದ್ದೀರಾ ಅಂದ.
ಲಕ್ಕಿ ಹೋದ್ಲಲ್ಲ, ಕಷ್ಟ ಆಗ್ತಿದೆ ಕಂದ, ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟಿದೆ, ನಂಗೆ ಗೊತ್ತು ಅವಳನ್ನ ಕಳಿಸ್ಕೊಡ್ಬೇಕು, ಎಲ್ಲರೂ ಒಂದಿನ ಹೋಗೋದೆ, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಒಂದು ಟೆನ್ ಮಿನಿಟ್ಸ್ ಮತ್ತೆ ಸರಿ ಹೋಗ್ಬಿಡ್ತೀನಿ, ಇದು ಒಪ್ಕೊಳ್ಳೇಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅವನ ಹತ್ರ. ಅವನೇನು ಹೇಳ್ದ ಅಂದರೆ, ಹೌದಮ್ಮ, ಈಗ ಅಪ್ಪ ಈಗ ತಾತ ಅಜ್ಜಿಗೆ ವಯಸ್ಸಾದಮೇಲೆ ಅವರೂ ಹೋಗ್ತಾರೆ, ನೀವು ಹೋಗ್ತೀರಾ, ನಾನೂ ಹೋಗ್ತೀವಿ, ಏನೂ ಮಾಡೋಕ್ಕಾಗಲ್ಲ, ಮತ್ತೆ ಬರ್ತಾರೆ ಬಿಡಿ ಬೇರೆಯವ್ರ ಥರ ಅಂತ ಹೇಳ್ದ. ನಾನು ಹಾಂ ಓಕೆ ಅಂತಂದ್ಬಿಟ್ಟು ಸುಮ್ಮನಾದೆ. ಏನಿಷ್ಟು ದೊಡ್ಡ ದೊಡ್ಡ ಮಾತಾಡ್ತೀಯಾ ಅಂತ ಹೇಳಬಾರ್ದು, ಎಸ್ ಕೇಳಿಸ್ಕೋಬೇಕು, ಸರಿ ಕಂದ ಆಯಿತು, ಕರೆಕ್ಟು ನೀನು ಹೇಳಿದ್ದು, ಮತ್ತು ಇನ್ನೊಂದು ಇನ್ನೊಂದು ರೂಪದಲ್ಲಿ ಬರ್ಬೋದು, ಬಟ್ ಪೇನ್ ಆಗುತ್ತೆ. ಅವ್ನು ಎಷ್ಟು ಚೆನ್ನಾಗಿ ಹೇಳ್ದ ಅಂದರೆ, ನಿಮ್ಗೆ ಅಳು ಬಂತಲ್ವಾ, ಅಳು ಬರುತ್ತೆ ಪರವಾಗಿಲ್ಲ ಅಂತ ಹೇಳಿದಾಗ ಕರೆಕ್ಟ್. ಸೊ ಅವನು ಅದನ್ನು ಸೆನ್ಸ್ ಮಾಡೋಕ್ಕೆ ಸಾಧ್ಯ ಇದೆ. ಅಂದರೆ ನಮ್ಮ ಅದನ್ನು ನೋಡ್ತಾ ನೋಡ್ತಾ ಕಲ್ತಿರ್ತಾರೆ ಮಕ್ಕಳು. ಆ್ಯಂಡ್ I tell you, ಅವನು ನನ್ನ ಹೊಟ್ಟೆಲಿದ್ದಾಗ, ಆ್ಯಂಡ್ ಈ ವಿಚಾರ ಬಂದಿದ್ದಕ್ಕೆ ಹೇಳ್ತಾ ಇದ್ದೀನಿ, ಆಲ್ರೆಡಿ ನಮ್ಮ ಎಮೋ ಜಿಮ್ಮಲ್ಲಿ ಇನ್ನೊಂದು ಸೆಗ್ಮೆಂಟ್ ರೆಡಿ ಆಗ್ತಾ ಇದೆ ಪ್ರೆಗ್ನೆನ್ಸಿಗೋಸ್ಕರ. ಓಕೆ, ಸೊ ಪ್ರೆಗ್ನೆನ್ಸಿಗೋಸ್ಕರ ಒಂದು ಒಳ್ಳೆ ಎಜುಕೇಷನ್ ಸಿಸ್ಟಮ್ ರೆಡಿ ಆಗ್ತಾ ಇದೆ. ಹುಟ್ಟೋ ಮಕ್ಕಳಿಗೂ ಹುಟ್ಟೋಕೆ ಮುಂಚೆನೇ ಅವರ ಅವ್ರನ್ನ ಹೇಗೆ ರೆಡಿ ಮಾಡಬಹುದು, ಒಂದು ಡಿವೈನ್ ಸೋಲ್ಗಳು ಹೆಚ್ಚಾಗೋಕೆ ನಮ್ಮ ಪ್ರಪಂಚದಲ್ಲಿ ಯಾರೆಲ್ಲ ಕ್ಯಾರಿ ಆಗ್ತಾ ಇದ್ದಾರೆ ಆ ಎಲ್ಲ ತಾಯಿದಿರು ಕೂಡ ಒಂದು ಒಳ್ಳೆ ಆತ್ಮಗಳಿಗೆ ಜನ್ಮ ಕೊಡೋಕ್ಕೆ ಹೇಗೆ ಇವ್ರು ಪ್ರಿಪೇರ್ ಆಗಬೇಕು ಅನ್ನೋದನ್ನು ನೆಕ್ಸ್ಟು ನಮ್ಮ ಎಮೋ ಜಿಮ್ಮಲ್ಲಿ ಅದೊಂದು ಟಾಪಿಕ್ ಸ್ಟಾರ್ಟ್ ಆಗ್ತಾ ಇದೆ ಪ್ರೆಗ್ನೆನ್ಸಿ ರಿಲೇಟೆಡ್, ಅದಕ್ಕೆ ಇವಾಗ ಹೇಳಬೇಕನ್ನಿಸ್ತು. ಸೊ ಚಿಕ್ಕ ಮಕ್ಳಿಗೆ ಅರ್ಥ ಆಗಲ್ಲ ಅಂತೀವಿ, ಬಟ್ ಗರ್ಭದಲ್ಲಿರೋ ಮಗುಗೆ ಅರ್ಥ ಆಗುತ್ತೆ. ಅದಕ್ಕೆ ಉದಾಹರಣೆ ಅರ್ಜುನ, I mean Abhimanyu. Abhimanyu ಹೊಟ್ಟೆಲಿದ್ದಾಗ ಕೃಷ್ಣನ ಒಂದು ಕಥೆನ ಕೇಳಿಕೊಂಡು ಹೇಗೆ ಚದುರಂಗ ಭೇದಿಸ್ ಇನ್ನು ಒಳಗಡೆ ಹೋಗಬೇಕು ಅಂತ ಗೊತ್ತಾಯಿತು. ಅಷ್ಟೊತ್ತಿಗೆ ಕತೆ ಸ್ಟಾಪ್ ಆಗೋಯ್ತು, ಹೊರಗಡೆ ಬರೋದು ಗೊತ್ತಿಲ್ಲ ಅಂತ ನಾವು ಕೇಳಿದ್ದೀವಿ. ಹೇಗೆ ಗೊತ್ತಾಯಿತು ಅಭಿಮನ್ಯುಗೆ ಮಾತ್ರ ಹೇಗೆ ಗೊತ್ತು ಅದು ಒಳಗಡೆ ಹೋಗೋಕ್ಕೆ? Because ಅದು ಮಗು ಆಗಿದ್ದಾಗ ಕೇಳಿಸ್ಕೊಂಡಿದ್ದಿತ್ತು ಅಲ್ವಾ. ಸೊ ಹಾಗೆ ನಾನು ನನ್ನ ಮಗು ಹೊಟ್ಟೆಯಲ್ಲಿದ್ದಾಗ ನಾನು ಅವನಿಗೆ ಎವ್ರಿ ಡೇ ಆರೋಗ್ಯವಂತ ಆಹಾರಗಳನ್ನು ಇಷ್ಟಪಟ್ಟು ತಿಂತಾ ಇದ್ದಾನೆ, ಸೊಪ್ಪುಗಳನ್ನು ಇಷ್ಟಪಟ್ಟು ತಿಂತಾನೆ, ತರಕಾರಿಗಳನ್ನು ಇಷ್ಟಪಟ್ಟು ತಿಂತಾ ಇದ್ದಾರೆ, ಹಣ್ಣುಗಳನ್ನು ಇಷ್ಟಪಟ್ಟು ತಿಂತಾ ಇದ್ದಾರೆ, ಮೆಡಿಟೇಷನ್ ಮಾಡ್ತಾ ಇದ್ದಾರೆ, ಡಿವೈನ್ ಎನರ್ಜಿ ಕನೆಕ್ಟ್ ಆಗಿದ್ದಾರೆ, ಆಧ್ಯಾತ್ಮದ ಮೂಲಕ ಶ್ರೀಮಂತಿಕೆಯನ್ನು ಇವ್ರು ಅನುಭವಿಸ್ತಾರೆ, ಆಧ್ಯಾತ್ಮದ ಮೂಲಕ ಆರೋಗ್ಯವಾಗಿರ್ತಾರೆ, ಆಧ್ಯಾತ್ಮದ ಮೂಲಕ ಸಂಬಂಧಗಳನ್ನು ಕಟ್ತಾರೆ, ಆಧ್ಯಾತ್ಮದ ಮೂಲಕ ಇವರು ಬೆಳೀತಾರೆ, ಪ್ರಪಂಚಕ್ಕೆ ಹಿಂಗೆ ಮಾಡಿ ಪ್ರೀತಿಸ್ತಾರೆ. ಇದೆಲ್ಲ ನಾನು ಎವ್ರಿ ಡೇ ನಂದು ತುಂಬ ಇತ್ತು. ಈಗ ನೆಕ್ಸ್ಟ್ ಪ್ರೆಗ್ನೆನ್ಸಿ ವರ್ಕ್ಶಾಪಲ್ಲಿ ಅದಕ್ಕೆ ನಾನು ಹೆಂಗೆ ಮಾಡಿದೆ ಅದೇ ಥರ ಒಂದು ಲೆವೆನ್ ಟು ಟ್ವೆಲ್ ಪ್ರೆಗ್ನೆನ್ಸಿ ಅವ್ರ ಮೇಲೆ ನಾನು ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಅವರಲ್ಲೂ ಆ ರಿಸಲ್ಟ್ ನೋಡಿದ್ದೀನಿ, ಆ ಮಕ್ಕಳಲ್ಲೂ ಆ ರಿಸಲ್ಟ್ ನೋಡಿದ್ದೀನಿ. ಆ ಮಕ್ಕಳುಗಳೆಲ್ಲ ವಿಭಿನ್ನವಾಗೇ ಇದ್ದಾರೆ ಇವತ್ತು. ಸೊ ಇವನು ಚಿಕ್ಕ ವಯಸ್ಸಿಂದನೂ ದೊಡ್ಡಪತ್ರೆ ಎಲೆಗಳನ್ನು ಕಿತ್ಕೊಳ್ಳೋದು, ಒಂದಲ್ಗ ಕಿತ್ಕೊಳ್ಳೋದು, ಅಮೃತ ಬಳ್ಳಿ ಇವೆಲ್ಲ ಕಿತ್ಕೊಳ್ಳೋದು, ಅವನೇ ತೊಳ್ಕೊಳ್ಳೋದು, ಅವನೇ ಕಚ್ಚ ಕಚ್ಚ ತಿನ್ನೋದು. ಆಮೇಲೆ ಎಲ್ಲಾದರೂ ನೇಚರ್ ಹತ್ರ ಹೋದರೆ ತಣ್ಣೀರು ಮುಟ್ಟಬೇಕು, ಮಳೆ ಬರ್ತಿದ್ದಂಗೆ ಆಚೆ ಹೋಗಿ ನೆನೆಯೋದು, ಇದೆಲ್ಲ ಅವ್ನು ಮುಂಚೆಯಿಂದನೂ ಮಾಡ್ತಾ ಇದ್ದ. ಆಮೇಲೆ ತಣ್ಣೀರು ಸ್ನಾನ ಮಾಡೋದು, ಕೋಲ್ಡ್ ಇರೋ ನೀರು ಹಾಕಿ ಸ್ನಾನ ಮಾಡಿ ಅಂತ ಚಳಿಗಾಲದಲ್ಲೂ ತಣ್ಣೀರು ಹಾಕ್ಸ್ಕೊತಾನೆ ಅವನು, ತಣ್ಣೀರು ಸ್ನಾನ ಮಾಡ್ಕೊತಾನೆ. ಇದೆಲ್ಲ ಹೇಗೆ ಅಂದರೆ ನಾನು ಹೊಟ್ಟೆಲಿದ್ದಾಗ ಖಂಡಿತ ಇದೆಲ್ಲ ನಾನು ಮಾತಾಡಿದ್ದೀನಿ ಅವನ ಹತ್ರ. ಆಮೇಲೆ ಇಂಡಿಪೆಂಡೆಂಟ್ ಆಗ್ತಾನೆ, ಅವನ ಬಟ್ಟೆ ಅವನೇ ಹಾಕ್ಕೊಳ್ತಾನೆ, ಅವನು ಇಂಡಿಪೆಂಡೆಂಟಾಗಿ ಪ್ರಿಪೇರ್ ಆಗ್ತಾನೆ, ಅವನು ಆದಷ್ಟು ಇಂಡಿಪೆಂಡೆಂಟ್ ಆಗಿರ್ತಾನೆ, ಸೊ ಪ್ರಾಕ್ಟಿಕಲ್ ಆಗಿರ್ತಾನೆ. ಇದೆಲ್ಲ ನಾನು ಏನು ಅನ್ಕೊ ಸಾರಿ ಇರ್ತಾನೆ ಅಲ್ಲ ಇರ್ತಾರೆ ಇರ್ತಾರೆ ಅಂತ ಏನು ಅಂದ್ಕೊಳ್ತಿದ್ದೆ ಗರ್ಭದಲ್ಲಿ, ಅವನು ಹುಟ್ಟಿದ ಮೇಲೆ ಅವನ each and every moment observe ಮಾಡಿದ್ರೆ he is so independent ಎಲ್ಲ ವಿಚಾರದಲ್ಲೂ. ಆ್ಯಂಡ್ ಹೋಮ್ವರ್ಕ್ಗೆ ಒಂದು ಪಕ್ಕ ಕುತ್ಕೋಬೇಕು ಅಂತ ಏನಿಲ್ಲ, ಸುಮ್ಮನೆ ಕುತ್ಕೊಳ್ತೀವಿ ನಾವು. ಬಟ್ ಆ ಲೈನ್ ಹಾಕ್ಕೊಳ್ಳೋಕ್ಕೆ ಪೇರೆಂಟ್ಸ್ ಲೈನ್ ಹಾಕ್ಕೊಡ್ಬೇಕಲ್ವ, ಸ್ಕೇಲ್ ಅವನೇ ಇಟ್ಕೊಂಡು ಲೈನ್ ಹಾಕ್ಕೊಳ್ತಾನೆ, ಅವನೇ ಹೋಮ್ವರ್ಕ್ ಮಾಡ್ತಾನೆ, ಎಲ್ಲ ಹೋಮ್ವರ್ಕ್ ಓಪನ್ ಮಾಡ್ತಾನೆ, ಯಾವ್ಯಾವುದು ಎಚ್ ಡಬ್ಲ್ಯೂ ಅಂತ ಕೊಟ್ಟಿರ್ತಾರೆ ಎಲ್ಲ ಹೋಮ್ವರ್ಕ್ ಮಾಡ್ತಾನೆ, ಕ್ಲೋಸ್ ಮಾಡ್ತಾನೆ, ಬ್ಯಾಗ್ ಹಾಕ್ತಾನೆ, ಮುಚ್ಚುತ್ತಾನೆ. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತಾನೆ, ಮಲ್ಕೊಳ್ತಾನೆ, ಎದೊಳ್ತಾನೆ, ಪಾರ್ಕಿಗೆ ಹೋಗೋಣ ಅಂತಾನೆ, ಪಾರ್ಕಿಗೆ ಹೋಗ್ಬಿಟ್ಟು ಬರ್ತಾನೆ. ಸೊ ಮತ್ತೆ ಸ್ವಲ್ಪ ಹೊತ್ತು ಎಲ್ಲರ ಜೊತೆ ಆಟ ಆಡ್ತಾನೆ, ಅವ್ರ ಅಪ್ಪ ಜೊತೆ ಎಲ್ಲರ ಜೊತೆ ಆಟ ಆಡ್ತಾನೆ. ಅವ್ನಿಗೇನು ಬೇಕದು ಪ್ರಾಕ್ಟಿಕಲಿ ಮಾಡ್ತಾನೆ. ಆ್ಯಂಡ್ ಸೋ ಕ್ಲಿಯರ್ ಅವನು. ನಮ್ಮನೇಲಿ ನಮ್ಮ ನನ್ನ ಹಸ್ಬೆಂಡ್ ಅವರ ಅಕ್ಕನ ಮಗ ಇದ್ದಾನೆ, ಅವನು ಸುಮ್ಮನೆ ಏನೋ ಮಾತಾಡ್ತಾ ಹೇಳಬೇಕಾದ್ರೆ ಏನೋ ಹೇಳ್ತಾ ಇದ್ದ, ಏನು ನಾನು ಅದನ್ನು ಮರ್ತು ಹೋಗ್ತೀನಿ ಅಂತೇನಾದರೂ ಹೇಳಿದ್ರೆ, ನೀನು ಚಿಕ್ಕವನಿದ್ದಾಗಿಂದ ಅದನ್ನು ನೀನು ಓದಿಲ್ಲ, ಅದಕ್ಕೆ ನೀನು ಮರ್ತೋಗ್ತಿದ್ಯಾ ಅಂತ. ಆಮೇಲೆ ಬೆಳಗ್ಗೆ ಹೇಳ್ತಾನೆ, ಮರ್ತೋಗ್ತಿದ್ದೀನಿ ಮರ್ತೋಗ್ತಿದ್ದೀನಿ ಅಂದ್ಕೊಂಡ್ರೆ ಮರ್ತೋಗ್ತೀಯಾ, ಮರ್ ನಂಗೆ ನೆನಪಿದೆ ನೆನಪಿದೆ ಅಂತ ಹೇಳು ಅಂತ ಹೇಳ್ತಾನೆ. ಆಮೇಲೆ ಇವತ್ತೊಂದು ವಿಷಯ ಹೇಳ್ಕೊಟ್ರೆ ಅದನ್ನು ನೀನು ಕಲ್ತ್ಕೋಬೇಕು, ಮತ್ತೆ ಮತ್ತೆ ಹೇಳ್ಬೇಕು ಅದನ್ನು ಅಂತ ಇವನು ಅವನಿಗೆ ಹೇಳ್ತಾ ಇರ್ತಾನೆ, ಸುಮ್ಮನೆ ಕಾನ್ವರ್ಸೇಷನ್ ಮಾಡ್ತಿರ್ತಾನೆ. ಸೊ ಈ ಥರ ವಿಚಾರಗಳು ಖಂಡಿತ ಹೇಳ್ತೀನಿ, ಗರ್ಭದಿಂದನೇ ನಾವು ಕಲಿಸ್ಬೋದು. ಎಷ್ಟು ಟೆನ್ಷನ್ ಕಡಿಮೆ ಗೊತ್ತಾ ಹುಟ್ಟಿದ ಮೇಲೆ ಅವು ತಿದ್ದೋ ಅವಶ್ಯ. ಸಿ ಮಗುನ ತಿದ್ದೋಕೆ ನಾವೇನು ಟೈಮ್ ಕೊಡಬೇಕು, ಅದು ಒಂಬತ್ತು ತಿಂಗಳಲ್ಲಿ ಕೊಟ್ಬಿಟ್ರೆ ಹಾಗೇ ಹೋಯ್ತು. ಸೊ ಅದಕ್ಕೆ ಆ ವರ್ಕ್ಶಾಪ್ ನೆಕ್ಸ್ಟ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮಗುಗೇನು ಅರ್ಥ ಆಗುತ್ತೆ ಅಂತ ದಯವಿಟ್ಟು ಅಂದ್ಕೊಬೇಡಿ. ಸಂಶೋಧನೆಗಳು ನಡೆದಿದೆ, ಚಿಕ್ಕ ಗರ್ಭದಲ್ಲಿರೋ ಮಗು ಕೂಡ ಸ್ಪಂದಿಸುತ್ತೆ ಅಂತ ಹೇಳಿ. ಹಾಗಾಗಿ ತುಂಬ ಇಂಪಾರ್ಟೆಂಟ್, ತಾಯಿದಿರು ಮಕ್ಕಳ ಜೊತೆ ಹೆಚ್ಚು ಸಂಭಾಷಣೆ ಮಾಡಬೇಕು. Because ಇನ್ನೊಂದು ಸೈನ್ಸ್ ಹೇಳುತ್ತೆ, ರಿಸರ್ಚ್ ಹೇಳುತ್ತೆ, ಅದೇನೆಂದರೆ ತಾಯಿಯ ಬುದ್ಧಿ ಏನಿದೆ ಅದೇ ಮಗುಗೆ ಬರುತ್ತೆ. ತಂದೆಗಿಂತ ಜಾಸ್ತಿ ತಾಯಿ ಬುದ್ಧಿ ಬರುತ್ತೆ, ಬುದ್ಧಿ ಓಕೆ. ಇನ್ನು ಬಿಹೇವಿಯರ್, ನಡವಳಿಕೆಗಳು ತಂದೆ ಥರ ಬರುತ್ತೆ, ಯೋಚನೆಗಳು ತಾಯಿ ಥರ ಬರುತ್ತೆ. ಸೊ ಈ ಎರಡು ಕಂಬೈನ್ ಆಗಿ ಪಾಪ ಅದು ಹೇಗೇಗೋ ಆಗ್ಬಿಡುತ್ತೆ ಮಗು. ಸೊ that ಇದು ತುಂಬ ಇಂಪಾರ್ಟೆಂಟ್, ಸ್ಪೆಷಲಿ ಬುದ್ಧಿ ಹೇಗಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇಂಟೆಲೆಕ್ಚುಯಲ್ ಮೈಂಡ್ ಆಯಿತಾ. ಸೊ ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳ ಜೊತೆ ಏನು ಮಾತಾಡೋದು ಬಿಡು ಅನ್ನೋದ್ರ ಬದಲು ಮಕ್ಕಳ ಜೊತೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ಪ್ರಾಣಿಗಳಿಗೂ ಮನುಷ್ಯನಿಗೂ ಇರುವ ವ್ಯತ್ಯಾಸ ಏನಂದರೆ ಅದು ಮಾತು. ಹಾಗಾಗಿ ಪ್ಲೀಸ್ ಮಕ್ಕಳ ಹತ್ರ ಮಾತಾಡಿ ಅಂತ ಹೇಳ್ತಿದ್ದಾರೆ. ಸೊ ಎಷ್ಟೆಲ್ಲ ವಿಷಯಗಳಿದೆ ಅಲ್ವಾ. ಇವತ್ತಿಂದ ಸುಮ್ಮನೆ ಅಬ್ಸರ್ವ್ ಮಾಡಿ ನಿಮ್ಮ ಮಕ್ಕಳ ಜೊತೆ ಏನು ಮಾತಾಡ್ಬೋದು ಅಂತ ಹೇಳಿ. ನನಗೆ ಈ ಟಾಪಿಕ್ ಕ್ಲೋಸ್ ಆಗಲ್ಲ, ಅಷ್ಟು ವಿಷಯ ಇದೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಪ್ರೆಗ್ನೆನ್ಸಿ ವರ್ಕ್ಶಾಪ್ ಬರ್ತಾ ಇದೆ, ಆ್ಯಂಡ್ ಚಿಲ್ಡ್ರನ್ ವರ್ಕ್ಶಾಪ್ ಬರ್ತಾ ಇದೆ, ಪೇರೆಂಟಿಂಗ್ ವರ್ಕ್ಶಾಪ್ ಬರ್ತಾ ಇದೆ.
ಆ್ಯಂಡ್ ಸುಮಾರು ಸ್ಕೂಲ್ಗಳು ಇವತ್ತು ನಮ್ಮನ್ನು ಕೇಳ್ತಾ ಇದ್ದಾರೆ, ಮ್ಯಾಮ್ ಟೀಚರ್ಸ್ಗೆ ಒಂದು ಸಪ್ರೇಟಾಗಿ ಮಾಡಿ ಅಂತ. ಆ್ಯಂಡ್ ಟೀಚರ್ಸ್ ವರ್ಕ್ಶಾಪ್ ಕೂಡ ಪ್ರಿಪೇರ್ ಆಗ್ತಾ ಇದೆ. ಎಲ್ಲದಕ್ಕೂ ಒಂದೊಂದು ಒಂದೊಂದು ಸಿಸ್ಟಮ್ ರೆಡಿ ಮಾಡ್ತಾ ಇದ್ದೀವಿ. EMO GYM ಹೇಗಾಗಬೇಕು ಅಂತ ನನ್ನ ಆಸೆ ಅಂದರೆ, ಸ್ಪಿರಿಚುವಲ್ ಕಲಿಬೇಕಾ ಎಮೋ ಜಿಮ್ಮಲ್ಲಿ ಕಲ್ತ್ಕೊಳ್ಳಿ, ಫಿನಾನ್ಷಿಯಲ್ ಲಿಟ್ರಸಿ ಬೇಕಾ ಎಮೋ ಜಿಮ್ಮಿಗೆ ಬನ್ನಿ, ಹೆಲ್ತ್ ಬಗ್ಗೆ ಹೆಲ್ತ್ ಫಿಟ್ನೆಸ್ ನ್ಯೂಟ್ರಿಷನ್ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಬೇಕಾ ಎಮೋ ಜಿಮ್ಮಿಗೆ ಬನ್ನಿ, ಆ್ಯಂಡ್ ಪೇರೆಂಟಿಂಗ್ ಬೇಕಾ ಎಮೋ ಜಿಮ್ಮಿಗೆ ಬನ್ನಿ, relationship ಎಮೋ ಜಿಮ್ಮಿಗೆ ಬನ್ನಿ. ಸೊ ಎಲ್ಲವೂ ಅಂಡರ್ ಒನ್ ರೂಫಲ್ಲಿ ಬರೋ ಹಾಗೆ ನಾವಿವತ್ತು ಪ್ರಿಪೇರ್ ಮಾಡ್ತಾ ಇದ್ದೀವಿ. Because ಇದೊಂದು ಸ್ಕೂಲ್ ಆಗಬೇಕು, ಯೂನಿವರ್ಸಿಟಿ ಥರ ಆಗಬೇಕು ಅನ್ನೋದು ನನ್ನ ಡ್ರೀಮ್. ಯಾಕಂದರೆ ನಾವೆಲ್ಲರೂ ಎಲ್ಲಿ ತಗ್ಲಾಕೊಂಡಿದ್ದೀವಿ ಅಂದರೆ ಲ್ಯಾಕ್ ಆಫ್ ನಾಲೆಜಲ್ಲಿ ನಾವು ತಗ್ಲಾಕೊಂಡಿದ್ದೀವಿ. ನಾಲೆಜ್ ಶಿಕ್ಷಣ ಇದೆ, ಬಟ್ ನಾಲೆಜ್ ಇಲ್ಲ. ಓಕೆ, ಸೊ ಆ ನಾಲೆಜ್ ಇದೆ, ಆ ನಾಲೆಜ್ನ ವಿಸ್ಡಮ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋಕೆ ನಮಗೆ ಬರ್ತಾ ಇಲ್ಲ. ಅಧಿಕ ಪ್ರಸಂಗಿತನ ತೋರಿಸ್ಬಿಡ್ತೀವಿ ನಾವು ನಾವು ನಮ್ಮ ಲರ್ನಿಂಗಲ್ಲಿ. ಸೊ that ಆ ಈಗೋ ಬಿಟ್ಟು ಸ್ವಲ್ಪ ಓಪನ್ ಮೈಂಡಿಂದ ನೋಡಿದಾಗ ನಾಲೆಜ್ ತುಂಬ ಅವಶ್ಯಕತೆ ಇದೆ. ಜ್ಞಾನ ನಾವು ಪಡ್ಕೊಳ್ತಾ ಹೋದಂಗೆ ನಮ್ಮ ಸಮಾಜ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಹಾಗಾಗಿ ಜ್ಞಾನಕ್ಕೆ ಒಂದು ಸ್ಕೂಲ್ ಅವಶ್ಯಕತೆ ಇದೆ ಅಂತ ಹೇಳಿ ಸ್ಟಾರ್ಟ್ ಮಾಡಿರೋದು EMO GYM. ಆ್ಯಂಡ್ ಈ ಬುಕ್ಕು ನನಗೆ ಅದಕ್ಕೆ ತುಂಬ ಇಷ್ಟ ಆಗಿದ್ದು, ಸೊ ಲೈಕ್ ಪ್ರಾಕ್ಟಿಕಲ್ ಆಗಿದೆ ಅಂತ ಹೇಳಿ. ಆ್ಯಂಡ್ ಸೊ ಇವತ್ತು ನೀವೇನು ಕಲ್ತ್ರಿ ಇದರಿಂದ ಅಂತ ಕಮೆಂಟ್ ಮಾಡಿ. ಸೊ ನೀವು ನನ್ನ ಜೊತೆ ಕನೆಕ್ಟ್ ಆಗ್ತಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. Thank you.